ಎಲ್ಲಿ ಮನೆ ತಮ್ಮದು?
ಸೈಬರ್ ವಂಚನೆ ಗೋಲ್ಡನ್ ಅವರ್ನಲ್ಲಿ ವಂಚನೆ ಪತ್ತೆ ಹಚ್ಚಿದ ದಾಂಡೇಲಿಯ ಪೊಲೀಸರು. ಹರ್ಷ ವ್ಯಕ್ತಪಡಿಸಿದ ವಂಚನೆ ಒಳಗಾದ ವ್ಯಕ್ತಿ. ದಾಂಡೇಲಿಯಲ್ಲಿ ಸೈಬರ್ ವಂಚನೆಗೆ ಒಳಗಾಗಿದ್ದ ವ್ಯಕ್ತಿ ಒಬ್ಬನ ಹಣವನ್ನು ಮತ್ತೆ ವಂಚನೆ ಒಳಗಾದ ವ್ಯಕ್ತಿಗೆ ಮರಳಿಸಿದ ಘಟನೆ ದಾಂಡೇಲಿ ನಗರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಕಳೆದ ಐದಾರು ದಿನಗಳ ಹಿಂದೆ ಆಕಸ್ಮಿಕವಾಗಿ ಫೋನ್ ಕರೆ ಬಂದ ಸೈಬರ್ ವಂಚಕರ ಕರೆಯನ್ನು ಸ್ವೀಕರಿಸಿದ ವ್ಯಕ್ತಿ ತನಗೆ ಅರಿವಿಲ್ಲದೆ ಸುಮಾರು ಐವತ್ಮೂರು ಸಾವಿರ ರೂಪಾಯಿಗಳನ್ನು ವಂಚನೆಗೊಳಪಟ್ಟಿತು. ಸೈಬರ್ ವಾಟ್ಸಾಪ್ ಗ್ರೂಪ್ನಲ್ಲಿ ಸಂಪರ್ಕ ಸಂಖ್ಯೆಗೆ ವಂಚನೆ ಒಳಗಾದ ವ್ಯಕ್ತಿ ವಿಷಯ ಮುಟ್ಟಿಸಿದ್ದಾರೆ. ಇದರಿಂದ ಎಚ್ಚೆತ್ತುಕೊಂಡ ಪೊಲೀಸರು ಸೈಬರ್ ವಂಚನೆಯ ಗೋಲ್ಡನ್ ಅವರ್ನಲ್ಲಿ ಕಳೆದುಕೊಂಡ ಹಣವನ್ನು ವಾಪಸ್ ಖಾತೆಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೈಬರ್ ವಂಚನೆ ಒಳಗಾದ ವ್ಯಕ್ತಿಯ ಸೈಬರ್ ವಂಚನೆ ಮತ್ತು ತನ್ನ ಅನುಭವವನ್ನು ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್ ಅವರ ಮುಂದೆ ವ್ಯಕ್ತಪಡಿಸಿದ್ದಾರೆ. ಸೈಬರ್ ವಂಚನೆ ಬಗ್ಗೆ ಸಾರ್ವಜನಿಕರು ಜಾಗೃತರಾಗಿ ವಂಚನೆ ಒಳಗಾದಾಗ ತಕ್ಷಣ ಒನ್ ನೈನ್ ತ್ರೀ ಜೀರೋ ಸಂಪರ್ಕ ಸಂಖ್ಯೆಯನ್ನು ವಂಚನೆ ಒಳಗಾದ ಒಂದು ಗಂಟೆಯಲ್ಲಿ ದೂರು ನೀಡಿದರೆ ವಂಚಕರನ್ನು ವೇಗವಾಗಿ ಕಂಡುಹಿಡಿದು ಹಣವನ್ನು ಮರಳಿ ಪಡೆಯಬಹುದು. ಸಾರ್ವಜನಿಕರು ಈ ರೀತಿ ಮುಕ್ತವಾಗಿ ದೂರು ನೀಡಬೇಕು ಎಂದು ನಗರ ಠಾಣೆಯ ಮೂಲಗಳು ತಿಳಿಸಿವೆ.
ಮನೆ ಸುಭಾಷ್ ನಗರ್ ದಾಂಡೇಲಿ ಸರ್.
ಹಾಂ, ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಈಗ ನಾನು ರಿಟೈರ್ಡ್ ಪರ್ಸನ್ ಇದ್ದೀನಿ ಸರ್. ನಾನು ಎಸ್ ಕೆ ಏಜೆನ್ಸಿದಲ್ಲಿ ಅಕೌಂಟೆಂಟ್ ಅಂತ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ವರ್ಕ್ ನೋಡ್ತಾ ಇದ್ದೀನಿ ಸರ್, ಫೈನಾನ್ಷಿಯಲ್.
ಓಕೆ. ಹಾಂ.
ಅದಕ್ಕೆ ನಮ್ಮದು ಕ್ಲೈಂಟ್ ಇದ್ದ ಸರ್, ಈ ಯಾರು ಸೈಯದ್ ಜಕೀರ್ ಅಂತ ಸರ್.
ಹ್ಞೂ. ಹಾಂ.
ಅವ ನನಗೆ ಮಟೀರಿಯಲ್ ಕೊಡ್ತೀನಂತ ಹೇಳಿ ಎಲ್ಲ ಟ್ರಕ್ಕಿಂದ ಫೋಟೋ ಗಿಟೋ ಎಲ್ಲ ಕಳಿಸಿ ಅಡ್ವಾನ್ಸ್ ಹಾಕ್ರಿ ಅಂತ ಹೇಳಿದ ಸರ್.
ಹಾಂ.
ಅಡ್ವಾನ್ಸ್ ಹಾಕಿದ ನಂತರ ಅವನದು ಏನು ರೆಸ್ಪಾನ್ಸೇ ಇಲ್ಲ. ಫೋನ್ ಮಾಡಿದರೆ ಫೋನ ರಿಸೀವ್ ಮಾಡ್ತಾ ಇಲ್ಲ.
ಓಕೆ.
ಕಡೆಗೆ ನಾವು ಈಗ ಒಂದು ಗಂಟೆ ಒಳಗೆ ಇದು ಸೈಬರ್ ಕಂಪ್ಲೇಂಟ್ ಮಾಡಿದ್ವಿ ಸರ್, ಒನ್ ನೈನ್ ತ್ರೀ ಜೀರೋಗೆ.
ಹಾಂ, ಹಾಂ. ಓಕೆ, ಫ್ರಾಡ್ ಆದಮೇಲೆ ಒಂದು ಗಂಟೆ ಒಳಗಡೆ ಕಾಲ್ ಮಾಡಿ ತಿಳಿಸಿದ್ರಿ.
ಫ್ರಾಡ್ ಆದಮೇಲೆ ಒಂದು ಗಂಟೆ ಒಳಗೆ ತಿಳಿಸಿದ್ವಿ ಸರ್. ತಿಳಿಸಿದ್ದೀನಿ ಮತ್ತು ಮತ್ತೆ ಸೈಬರ್ ಇದರೊಳಗೆ ಹೋಗಿ, ಇದು ಪೋರ್ಟಲ್ದಲ್ಲಿ ಹೋಗಿ ಕಂಪ್ಲೇಂಟ್ನೂ ಮಾಡಿದ್ವಿ ಸರ್.
ಹಾಂ, ಓಕೆ.
ಕಂಪ್ಲೇಂಟ್ ಲಾಂಚ್ ಮಾಡಿದ್ವಿ.
ಅಮೌಂಟ್ ಫ್ರೀಸ್ ಆಗಿದೆ.
ಅಮೌಂಟ್ ಫ್ರೀಸ್ ಆಗಿದೆ ಸರ್.
ಎಷ್ಟು ಅಮೌಂಟ್ ಹೋಗಿತ್ತು ತಮ್ಮದು?
ಫಿಫ್ಟಿ ತ್ರೀ ತೌಸಂಡ್ ಹೋಗಿತ್ತು sir.
Fifty three.
Fifty three.
Okay, fifty three amou thousand amount freeze ಆಗಿದೆ, ರಿಕವರಿ ಆಯಿತು.
ಈಗ ರಿಕವರ್ ಆಗಿದೆ ಸರ್. ಈಗ ರಿಕವರ್ ಆಗಿದೆ. ನಿಮ್ಮ ಪೊಲೀಸ್ ಸ್ಟೇಷನ್ದಿಂದ ಸಹಕಾರ ಮಾಡಿ ಎಲ್ಲ ಮಾಡಿ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ದಿಂದ ಇದು ಎಲ್ಲ ಮಾಡಿ ನಮಗೆ ರಿಕವರ್ ಮಾಡಿಕೊಟ್ಟಿದ್ದಾರೆ.
ಓಕೆ. ಓಕೆ. ಹಾಂ, ಹಾಂ.
ಅದಕ್ಕೆ ನಾನು ಎಲ್ಲ ಮಂದಿಗೆ ಜನರಿಗೆ ಇದು ಹೇಳಿ ಹಾಂ ಇದು ಮೆಸೇಜ್ ಹೇಳ್ತಾ ಇದ್ದೀನಿ.
ಏನು ಮೆಸೇಜ್ ಹೇಳ್ತೀರಾ?
ಯಾವುದೇ ಯಾರು ಫ್ರಾಡ್ ಫ್ರಾಡ್ ಮಾಡಿದರೆ ನಿಮಗೆ ಸೈಬರ್ದಲ್ಲಿ ಹೋಗಿ, ಸೈಬರ್ ಪೋರ್ಟಲ್ದಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ, ಇಲ್ಲಾಂದರೆ ಒನ್ ನೈನ್ ತ್ರೀ ಜೀರೋಗೆ ನಂಬರ್ಗೆ ಹೋಗಿ ಕಾಲ್ ಮಾಡಿದರೆ ಅದು ನಿಮ್ಮದು ಕಂಪ್ಲೇಂಟ್ ಬುಕ್ ಆಗಿ ಎಲ್ಲ ರಿಕವರ್, ನಿಮ್ದು ಅಮೌಂಟ್ ರಿಕವರ್ ಆಗ್ತೈತೆ ಅಂತ ನನಗೆ ಅಂತ ಇದು ಆಗಿದೆ ಸರ್ ಈಗ.
ಓಕೆ ಓಕೆ ಆದ್ದರಿಂದ ಜನರಿಗೆ ನೀವು ಹೇಳೋದು, ಯಾವುದೇ ಒಂದು ಸೈಬರ್ ಫ್ರಾಡ್ ಆಯಿತು ಅಂದರೆ ಒಂದು ಗಂಟೆ ಒಳಗಡೆ ನೀವೇನಾದರೂ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿ.
ಆಲ್ರೆಡಿ ಹಾಂ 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 ಒಂದು ಗಂಟೆ one nine three zero call.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.